ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸಲಾಗಿದೆ. ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಕೆ ಎಸ್ ಆರ್ ಟಿ C ಅವರಿಗೆ ಏನದ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಬೀದರ್ ಔರಾದ್ ಹೋಗುವ ಬಸ್ಗಳನ್ನು ಜನವಾಡ ಹಾಗೂ ಸಂತಪುರ್ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸ್ತಾ ಇಲ್ಲ. ಅದರ ಸಲುವಾಗಿ ಏನದ ಶಿಕ್ಷಕ ಶಿಕ್ಷಕರಿಗೆ ಏನು ಬಹಳ ತೊಂದರೆ ಆಗ್ತವೆ. ಈ ತೊಂದರೆಯನ್ನು ಕೂಡಲೇ ಏನದ ಕಡಿವಾಣ ಹಾಕಬೇಕಂತ ಹೇಳಿ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಸಮಿತಿಯಿಂದ ಮನವಿ ಪತ್ರ ಕೊಡಲಾಗಿದೆ. ಹಾಗೂ ಬೀದರ್ ಜಿಲ್ಲೆಯಾದ್ಯಂತ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನದ ತೊಂದರೆ ಆಗ್ತದ, ಬಸ್ಸಿನ ಪಾಸ್ ಕೊಳ್ಳ ಕೂಡ ಏನದ ಇಲ್ಲಿ ಏನದ ದುಡ್ಡು ತಿಲ್ಲತ್ತಿದ್ದಾರ ಅಂಥವು ಏನದ ಕೂಡಲೇ ಏನದ ಜಿಲ್ಲಾಧಿಕಾರಿಗಳು ಕಡಿವಾಣ ಹಾಕಬೇಕು. ಇವೆಲ್ಲ ಸಮಸ್ಯೆಗಳೇನದ ಕೂಡಲೇ ಬಗೆಹರಿಸದಿದ್ದಲ್ಲಿ ನಾವೇನದ ಜಿಲ್ಲಾಧಿಕಾರಿ ಕಚೇರಿ ಎದುರೇನದ ಹೋರಾಟ ಮಾಡಲಾಗುವುದೆಂದು ಈ ಮೂಲಕ ಎಚ್ಚರಿಕೆ ನೀಡುತ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನ್ನಳ್ಳಿ. ಹಾಗೂ ಭಾಲ್ಕಿ ತಾಲೂಕಿನ ಸೋನಲ್ ಗ್ರಾಮಕ್ಕೂ ಏನದ ಪದೇ ಪದೇ ಬಸ್ ಏನದ ಅದು ಕೆಟ್ಟೋಗ್ತದೆ. ಅದು ಸುಮಾರು ಏನದ ಅಲ್ಲಿ ಅಲ್ಲಿನ ಗ್ರಾಮಸ್ಥರು ಏನದ ಇವ್ರ ಗಮನಕ್ಕೆ ತಂದರೂ ಕೂಡ ಏನದ ಅದು ಕೆಲಸ ಬಗೆಹರಿತಿಲ್ಲ. ಈಗ ಇಂಥ ಯಾವುದೇ ಕೆಲಸಗಳು ಏನದ ಇವ್ರು ಕೂಡಲೇ ಮಾಡದಿದ್ದಲ್ಲಿ ನಾವು ಮುಂದೆ ಉಗ್ರವಾಗಿ ಹೋರಾಟ ಮಾಡಲಾಗುತ್ತದೆ ಅಂತ ಈ ಮೂಲಕ ಎಚ್ಚರಿಕೆ ನೀಡುತ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನ್ನಳ್ಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.
ಬೀದರ್ ಜಿಲ್ಲೆಯ K S R T C D C ಆಫೀಸ್ನಲ್ಲಿ ಇಂದು ಬೀದರಿಂದ ಔರಾದ್ಗೆ ಹೋಗ್ತಕ್ಕಂತಹ ಎಲ್ಲ ಬಸ್ಸುಗಳು ಜನವಾಡ ಮತ್ತು ಸಂಪೂರ್ನಲ್ಲಿ ಬಸ್ಸು ತಂಗದ ತಂಗುದಾಣದಲ್ಲಿ ನಿಲ್ಲಿಸಬೇಕು. ಯಾಕಂದ್ರೆ ಯಾವ ಬಸ್ಸುಗಳು ಕೂಡ ನಿಲ್ತಾ ಇಲ್ಲ. ಹೀಗಾಗಿ ಎಲ್ಲ ಶಿಕ್ಷಕ ವೃಂದಕ್ಕೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಈ ಒಂದು ಸಮಸ್ಯೆಯನ್ನ ಅತಿ ಶೀಘ್ರದಲ್ಲಿ ಬಗೆಹರಿಸಬೇಕು. ಒಂದು ವೇಳೆ ಬಗೆಹರಿಸದಿದ್ದಲ್ಲಿ ನಾವು ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಅಂತ ಹೇಳುತ್ತಾ, ಭೀಮರಾವ್ ಬಾವಿಕಟ್ಟೆ, ತಾಲೂಕಾ ಅಧ್ಯಕ್ಷರು, ಔರಾದ್ಬಾ.
एक दो हज़ार पच्चीस को तारीख हम लोग अम्बेडकर युवा सेना के तरफ से K S R T C D C उनको हमने मनवी पत्र दिया है। इसमें लिखा है कि इधर से जाने वाले औराद को बसेस जो भी है वो टाइमिंग पे और जनवाड़ा और संतूर पे नहीं रुक रहे हैं। कारणार्थ आ, उस समय पे जाने वाले टीचर लोगों ने या स्टूडेंट्स लोगों ने उनको बहुत सारा तकलीफ हो रहा है। इसके जरिए इसके हिसाब से हमने उनको आज मनवी पत्र दिया है और कहते हुए ये कहा है कि अगर इस प्रकार अगर काम नहीं हुआ तो हम बड़े पैमाने में होराटा करने वाले हैं, ये कह के हमने उनको मनवी पत्र दिया है। इसी के साथ में जो भालकी डिपो से निकलता है बस वाया संगम से लखनगांव ये संगम और सोनार जाता है, वो हमेशा अक्सर खराब होते रहता है। इसके बारे में हमने उनको कहा है और उन्होंने इसके बारे में इमीडिएटली हमको बताया है कि हम एक्शन लेंगे भी कहे कहे हैं उन्होंने और उन्होंने हमको आश्वासन दिया है। न्यूटन करकरे, अंबेडकर युवा सेना जिला कार्यदर्शी।